ಆತ್ಮೀಯ ವೀಕ್ಷಕರಿಗೆ ಮಹಿ ಲಾಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಹಂಪಿಯಲ್ಲಿರುವ ಕಮಲ ಮಹಲ್ ಬಗ್ಗೆ ತಿಳಿದುಕೊಳ್ಳೋಣ. ಹದಿನಾರನೇ ಶತಮಾನದಲ್ಲಿ ಕಟ್ಟಿಸಿದ ಈ ಕಟ್ಟಡ ಇನ್ನೂ ಸುಸಜ್ಜಿತವಾಗಿದೆ. ವೀಕ್ಷಕರೇ, ತುಂಗಭದ್ರಾ ನದಿಯ ತಟವು ವಿಜಯನಗರ ಸಾಮ್ರಾಜ್ಯವೆಂಬ ಅವಿಚ್ಛಿನ್ನ ರಾಜವಂಶದ ಉತ್ತುಂಗದ ಸ್ಥಿತಿಯನ್ನು, ವಿಜಯನಗರ ಸಾಮ್ರಾಜ್ಯದ ರಾಜರುಗಳು ಗುಡಿಗೋಪುರಗಳನ್ನು ಕೆತ್ತಿಸಿದ ಒಂದು ಅದ್ಭುತವಾದ ಶಿಲ್ಪಕಲಾ ಕೇಂದ್ರಗಳನ್ನು ತನ್ನ ಹರಿವಿನ ಪಥದಲ್ಲಿ ತನ್ನದಾಗಿಸಿಕೊಂಡಿದೆ. ತುಂಗಭದ್ರಾ ನದಿಯ ತಟದ ಹಂಪಿಯು ಅನೇಕ ವಿಸ್ಮಯ ತಾಣಗಳ ಕೇಂದ್ರ ಎಂದೆನಿಸಿಕೊಂಡಿದೆ. ಅದರಲ್ಲೂ ಹಂಪಿಯಲ್ಲಿರುವ ಈ ಕಟ್ಟಡವು ನೈಸರ್ಗಿಕ ಹವಾನಿಯಂತ್ರಿತ ಕೊಠಡಿಗಳನ್ನು ಹೊಂದಿರುವ ಅತ್ಯದ್ಭುತ ತಾಣವೆಂದೆನಿಸಿಕೊಂಡಿದೆ. ಕಮಲದ ದಳಗಳ ಆ ಹೆಸರಿನಿಂದಲೇ ಕರೆಯುವ ಆ ಕಟ್ಟಡದ ಹೆಸರೇ ಕಮಲ ಮಹಲ್. ಆಂಗ್ಲ ಭಾಷೆಯಲ್ಲಿ ಈ ಮಹಲನ್ನು ಲೋಟಸ್ ಮಹಲ್ ಎಂದು ಕರೆಯಲಾಗುತ್ತದೆ. ಕಮಲ ಮಹಲ್ಗೆ ಪದ್ಮ ಮಂಟಪ, ಚಿತ್ರಾಂಗಿ ಮಹಲ್ ಎಂಬ ಹೆಸರುಗಳೂ ಸಹ ಇವೆ. ಹದಿನಾರನೇ ಶತಮಾನದಲ್ಲಿ ಶ್ರೀಕೃಷ್ಣದೇವರಾಯರು ನಿರ್ಮಿಸಿರುವ ಈ ಮಹಲ್ ಹಂಪಿಯಲ್ಲಿರುವ ಬೇರೆಲ್ಲ ಕಟ್ಟಡಗಳಿಗಿಂತ ಸಾಕಷ್ಟು ವಿಭಿನ್ನವಾಗಿದೆ. ಕಮಲ ಮಹಲ್ ಮೂರು ಮಹಡಿಗಳನ್ನು ಹೊಂದಿದ್ದು, ತೆರೆದ ಮಂಟಪ, ಮಧ್ಯದ ಕೊಠಡಿ ಹಾಗೂ ಗುಮ್ಮಟಗಳನ್ನು ಹೊಂದಿರುವ ಈ ಮಹಲ್ನ ಕೆಳಭಾಗವು ಉದ್ದವಾದ ಚಾವಡಿಯೊಂದಿಗೆ ಗೋಡೆಗಳಿಲ್ಲದ ಮುಕ್ತ ವಿನ್ಯಾಸವನ್ನು ಒಳಗೊಂಡಿದ್ದು, ಈ ಮಹಲ್ನಲ್ಲಿ ಒಟ್ಟು ಇಪ್ಪತ್ನಾಲ್ಕು ಸ್ತಂಭಗಳಿವೆ. ಈ ಕಮಾನುಗಳ ಮೇಲೆ ಅತ್ಯದ್ಭುತವಾದ ಕಲಾಕುಸುರಿಗಳನ್ನು ಕೆತ್ತಲಾಗಿದ್ದು, ಈ ಮಹಲನ್ನು ಕಮಲದ ಹೂವಿನ ಆಕಾರದಲ್ಲಿ ನಿರ್ಮಿಸಿರುವುದರಿಂದ ಈ ಸುಂದರವಾದ ಮಹಲ್ಗೆ ಕಮಲ ಮಹಲ್ ಎಂಬ ಹೆಸರನ್ನಿಡಲಾಗಿದೆ. ವಿಜಯನಗರ ಅರಸರ ರಾಣಿಯರು ಮತ್ತು ಮಹಿಳಾ ಸದಸ್ಯರು ತಮ್ಮ ಬಿಡುವಿನ ಸಮಯದಲ್ಲಿ ಕಾಲ ಕಳೆಯಲು ಈ ಮಹಲನ್ನು ನಿರ್ಮಿಸಲಾಗಿದೆ. ಇನ್ನು ತೆರೆದ ಮೊಗ್ಗಿನ ವಿನ್ಯಾಸದ ಗುಮ್ಮಟದಿಂದ ಮುಚ್ಚಿದ ಬಾಲ್ಕನಿಯು ಈ ಮಹಲ್ಗೆ ವಿಶೇಷ ಮೆರುಗನ್ನು ನೀಡಿದ್ದು, ನೈಸರ್ಗಿಕವಾಗಿ ಈ ಮಹಲ್ ಹವಾನಿಯಂತ್ರಿತ ವ್ಯವಸ್ಥೆಯನ್ನು ಒಳಗೊಂಡಿದೆ. ಕಮಲ ಮಹಲ್ ಮೇಲ್ಭಾಗದಲ್ಲಿ ನೀರಿನ ತೊಟ್ಟಿಯನ್ನು ನಿರ್ಮಿಸಲಾಗಿದ್ದು, ಗೋಡೆ ಮತ್ತು ಛಾವಣಿ ಒಳಗಡೆಯಿಂದ ರಂಧ್ರಗಳ ಮೂಲಕ ನೀರಿನ ತೊಟ್ಟಿಯಲ್ಲಿರುವ ನೀರು ಹರಿದು ಬರುವ ರೀತಿ ಮಹಲನ್ನು ವಿನ್ಯಾಸಗೊಳಿಸಲಾಗಿದೆ. ಈ ಕಾರಣದಿಂದಲೇ ಕಡು ಬೇಸಿಗೆಯಲ್ಲಿಯೂ ಸಹ ಈ ಮಹಲ್ ಅತ್ಯಂತ ತಂಪಾಗಿರುತ್ತಿತ್ತು. ಇಂದಿಗೂ ಹಂಪಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕಮಲ ಮಹಲ್ ಒಳಗೆ ಕುಳಿತುಕೊಂಡರೆ ನಮಗೆ ತಣ್ಣಗಿನ ಕೊಠಡಿಯಲ್ಲಿರುವ ಅನುಭವವಾಗುತ್ತದೆ.
ಇಷ್ಟು ಮಾತ್ರವಲ್ಲದೆ ಅಂದಿನ ರಾಣಿಯರು ವಿಶ್ರಾಂತಿ ಪಡೆದುಕೊಳ್ಳುತ್ತಿದ್ದ ಈ ಮಹಲ್ನಲ್ಲಿ ಕೆಲವೊಂದು ಬಾರಿ ವಿಜಯನಗರದ ಅರಸರು ತಮ್ಮ ಮಂಡಲದ ಸಭೆಯನ್ನು ಕೂಡ ಕರೆಯುತ್ತಿದ್ದರು. ಹೀಗಾಗಿ ಈ ಮಹಲನ್ನು ಇತಿಹಾಸಕಾರರು ಕೌನ್ಸಿಲ್ ಚೇಂಬರ್ ಎಂತಲೂ ಕರೆದಿದ್ದಾರೆ. ಕೃಷ್ಣದೇವರಾಯರ ಧರ್ಮಪತ್ನಿಯರಾದ ತಿರುಮಲಾದೇವಿ ಹಾಗೂ ಚಿನ್ನಾದೇವಿಯವರು ದಿನದ ಬಹುತೇಕ ಸಮಯವನ್ನು ಕಮಲ ಮಹಲ್ನಲ್ಲಿ ಕಳೆಯುತ್ತಿದ್ದರಂತೆ. ಕೆಲವೊಮ್ಮೆ ಮನೋರಂಜನಾ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸಲಾಗುತ್ತಿತ್ತು ಎಂದು ಇತಿಹಾಸಕಾರರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನೈಸರ್ಗಿಕ ಬಣ್ಣಗಳಿಂದಲೇ ರಾರಾಜಿಸುತ್ತಿರುವ ಕಮಲ ಮಹಲನ್ನು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೂ ವೀಕ್ಷಿಸಬಹುದಾಗಿದ್ದು, ವಿಶೇಷ ಸಮಯಗಳಲ್ಲಿ ವಿದ್ಯುತ್ ದೀಪ ಅಲಂಕಾರವನ್ನು ಕಮಲ ಮಹಲ್ಗೆ ಮಾಡಲಾಗುತ್ತದೆ. ಆ ಸಮಯದಲ್ಲಿ ಈ ಸುಂದರವಾದ ಕಮಲ ಮಹಲನ್ನು ನೋಡುವುದೇ ಮನಸ್ಸಿಗೆ ಮುದ ನೀಡುವ ಮತ್ತು ಆಹ್ಲಾದಕರವಾದ ಸಂಗತಿಯಾಗಿದೆ. ನನ್ನ ನೆಚ್ಚಿನ ಗೆಳೆಯರೇ, ಅಂದಿನ ಕಾಲದಲ್ಲಿಯೇ ನೈಸರ್ಗಿಕ ಹವಾನಿಯಂತ್ರಿತ ಕೊಠಡಿಗಳನ್ನು ನಿರ್ಮಾಣ ಮಾಡಿದ ಶಿಲ್ಪಿಗಳ ಕೈಚಳಕವನ್ನು ನಿಜವಾಗಿಯೂ ಮೆಚ್ಚಲೇಬೇಕು. ನಮ್ಮ ಪೂರ್ವಜರು ಅದೆಷ್ಟು ಜ್ಞಾನ ಭಂಡಾರವನ್ನು ತಮ್ಮ ಮಸ್ತಕದಲ್ಲಿಟ್ಟುಕೊಂಡಿದ್ದರು ಹಾಗೂ ತಮ್ಮ ತಲೆಯಲ್ಲಿರುವ ಜ್ಞಾನವನ್ನು ಕಟ್ಟಡವನ್ನು ನಿರ್ಮಿಸುವ ಮೂಲಕ ಆ ಜ್ಞಾನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡಿ ಹೋಗಿದ್ದಾರೆ ಎಂಬುದಕ್ಕೆ ಹಂಪಿಯ ಕಮಲ ಮಹಲ್ ಒಂದು ಸಣ್ಣ ನಿದರ್ಶನವಾಗಿದೆ. ಹೀಗಾಗಿ ನಾವು ಅವರಿಗೆಲ್ಲ ಎಷ್ಟು ಕೃತಜ್ಞತೆಯನ್ನು ಹೇಳಿದರೂ ಸಾಲಲ್ಲ. ನಮ್ಮನ್ನಾಳಿದ ರಾಜ ಮಹಾರಾಜರು ನಿರ್ಮಿಸಿದ ಇನ್ನೂ ಅನೇಕ ಕಟ್ಟಡಗಳು ನಮಗರಿವಿಲ್ಲದ ತಂತ್ರಜ್ಞಾನವನ್ನು ತನ್ನೊಳಗಡೆ ಹುದುಗಿಸಿಟ್ಟುಕೊಂಡಿದೆ. ಈ ರೀತಿಯ ಅನೇಕ ಒಂದು ನಾವು ಪ್ರವಾಸಿ ತಾಣಗಳನ್ನು ಹಾಗೂ ಐತಿಹಾಸಿಕ ಕಟ್ಟಡಗಳನ್ನು ಸುಸಜ್ಜಿತವಾಗಿ ನಮ್ಮ ಮುಂದಿನ ಪೀಳಿಗೆಯವರಿಗೆ ಕೊಡುಗೆಯಾಗಿ ಉಳಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ. ಯಾವುದೇ ಒಂದು ಪ್ರವಾಸಿ ಕಟ್ಟಡ ಅಥವಾ ಐತಿಹಾಸಿಕ ಕಟ್ಟಡದ ಮೇಲೆ ಯಾವುದೇ ಬರವಣಿಗೆಯನ್ನು ಮಾಡದೆ ನಾವಲ್ಲಿ ಹೋದಾಗ ಪ್ಲಾಸ್ಟಿಕ್ ಬಾಟಲಿಗಳನ್ನು ಹಾಗೂ ಇನ್ನಿತರ ತ್ಯಾಜ್ಯಗಳನ್ನು ಎಲ್ಲೆಂದರಲ್ಲಿ ಬಿಸಾಡೋ ಬಿಸಾಡುವುದು ಈ ರೀತಿಯಾಗಿ ಮಾಡುವುದನ್ನು ಬಿಟ್ಟು ವಿದೇಶಿ ಪ್ರವಾಸಿಗರನ್ನು ನೋಡುವ ದೃಷ್ಟಿಯನ್ನು ಸಹ ನಾವು ಚೆನ್ನಾಗಿರಿಸಿಕೊಳ್ಳಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ವಿಜಯನಗರ ವೈಭವದ ಕಾಲದ ಹಂಪಿಯ ಗತವೈಭವವು ಮತ್ತು ಇನ್ನಿತರೆ ಪ್ರೇಕ್ಷಣೀಯ ಸ್ಥಳಗಳ ಒಂದು ಗರಿಮೆಯು ನಮ್ಮ ವಿಶ್ವಕ್ಕೆ ತಿಳಿದು ಬರುತ್ತದೆ. ಅವರೆಲ್ಲರೂ ಆಗ ಭಾರತದ ಸಂಸ್ಕೃತಿಯನ್ನು ಹಾಗೂ ಇಲ್ಲಿನ ಪುರಾತನ ಕಟ್ಟಡಗಳನ್ನು, ಪ್ರವಾಸಿ ತಾಣಗಳನ್ನು ತಮ್ಮ ದೇಶದಲ್ಲಿಯೂ ಸಹ ವೈಭವೀಕರಿಸಿ ಹೊಗಳಿ ಪ್ರದರ್ಶಿಸುತ್ತಾರೆ ಹಾಗೂ ಅಲ್ಲಿ ಬಿ ಪ್ರದರ್ಶಿಸುತ್ತಾರೆ ಹಾಗೂ ನಮ್ಮ ಇಲ್ಲಿನ ಒಂದು ಗರಿಮೆಯು ಸಹ ಅಲ್ಲಿಯೂ ಬೆಳೆಯುತ್ತದೆ. ಹೀಗಾಗಿ ಪ್ರತಿಯೊಬ್ಬ ಭಾರತೀಯನ ಮೇಲೂ ಸಹ ಒಂದು ಹೊಣೆ ಇದೆ. ಯಾವುದೇ ಪ್ರವಾಸಿ ತಾಣವಾಗಲಿ, ಯಾವುದೇ ಪ್ರವಾಸಿಗರಾಗಲಿ ಉತ್ತಮ ಸಂಸ್ಕೃತಿಯಿಂದ ಉತ್ತಮ ಒಂದು ಸಂವಹನವನ್ನು ಮಾಡಬೇಕೇ ಹೊರತು ನಾವು ಯಾರ ಹತ್ತಿರವೂ ಅನುಚಿತ ಅನುಚಿತವಾಗಿ ವಿದೇಶಿ ಪ್ರವಾಸಿಗರ ಹತ್ತಿರ ವಿಶೇಷವಾಗಿ ಅನುಚಿತವಾಗಿ ವರ್ತಿಸಬಾರದು ಹಾಗೂ ಅನೇಕ ಐತಿಹಾಸಿಕ ಈ ರೀತಿಯ ಕಟ್ಟಡಗಳ ಮೇಲೆ ಯಾವುದೇ ಒಂದು ಬರಹಗಳನ್ನು ಗೀಚಬಾರದು. ಹಾಗಿದ್ದಾಗ ಇವು ಸುಸಜ್ಜಿತವಾಗಿ ಉಳಿಯುತ್ತವೆ ಹಾಗೂ ನಮ್ಮ ಮುಂದಿನ ಪೀಳಿಗೆಯವರು ಸಹ ಇದನ್ನು ನೋಡಲು ಸಹ ಸಾಧ್ಯವಾಗುತ್ತದೆ. ಇತಿಹಾಸದ ಪುಟದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವ ನಮ್ಮ ಈ ವಿಜಯನಗರ ಸಾಮ್ರಾಜ್ಯದ ಇಷ್ಟು ಸಂಚಿಕೆಗಳು ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಎಂದು ನಾನು ಅಭಿಪ್ರಾಯ ಪಡುತ್ತೇನೆ. ಇನ್ನೂ ಅನೇಕ ಸ್ಥಳಗಳಿವೆ, ಆದರೆ ಹೇಳಲು ನನಗೆ ಸಮಯ ತುಂಬ ಕಡಿಮೆ ಇದೆ. ಇನ್ನು ನಾನು ಬೇರೆ ಬೇರೆ ಸ್ಥಳಗಳಿಗೆ ಭೇಟಿ ನೀಡಬೇಕು. ಹಾಗಾಗಿ ನಾನು ಹಂಪಿಯ ಸಂಚಿಕೆಗಳನ್ನು ಈ ವಿಡಿಯೋದೊಂದಿಗೆ ಕೊನೆ ಕೊನೆಗೊಳಿಸುತ್ತಿದ್ದೇನೆ. ನೀವು ಬಿಡುವಾದಾಗ ಹಂಪಿಗೆ ಬನ್ನಿ, ಇಲ್ಲಿಯ ಪ್ರವಾಸಿ ತಾಣಗಳನ್ನು ವೀಕ್ಷಿಸಿ, ನಮ್ಮ ಪ್ರವಾಸೋದ್ಯಮ ಇಲಾಖೆಯನ್ನು ಪ್ರವಾಸೋದ್ಯಮವನ್ನು ಪ್ರೋತ್ಸಾಹಿಸಿರಿ ಎಂದು ಹೇಳುತ್ತೇನೆ. ಕಮಲ ಮಹಲ್ ಅಷ್ಟೇ ಅಲ್ಲ, ಇಲ್ಲಿ ಇರುವ ಎಲ್ಲ ಕಟ್ಟಡಗಳು ಹಾಗೂ ಅನೇಕ ಒಂದು ಶಿಲ್ಪಗಳು ಇಂದಿಗೂ ಸಹ ಅಂದಿನ ಗತವೈಭವದ ವಿಜಯನಗರದ ಮೆರೆದ ಕಾಲವನ್ನು ನೆನಪಿಸುತ್ತವೆ. ಹಾಗಾಗಿ ತಾವೆಲ್ಲರೂ ಹಂಪಿಗೆ ಭೇಟಿ ನೀಡಬೇಕೆಂದು ಕಳಕಳಿಯ ಮನವಿ. ಇಲ್ಲಿನ ಪ್ರತಿ ಶಿಲ್ಪವೂ ಪ್ರತಿ ಕಟ್ಟಡವೂ ವಿಜೃಂಭಣೆಯಿಂದ ಮೆರೆದ ಒಂದು ಇತಿಹಾಸದ ನಾಗರಿಕತೆಯನ್ನು ಎತ್ತಿ ಹಿಡಿಯುತ್ತದೆ. ಅದರಲ್ಲಂತೂ ಕೃಷ್ಣದೇವರಾಯರ ಕಾಲದಲ್ಲಂತೂ ವಿಜಯನಗರದ ವಾಸ್ತುಶಿಲ್ಪ, ಕಲೆ, ಸಂಸ್ಕೃತಿಯ ವೈಭವ ಹೇಳತೀರದು. ನೀವು ನೋಡುತ್ತಿರುವಂತೆಯೇ ಇಲ್ಲಿನ ಕಲಾಕುಸುರಿಗಳು, ಕೆತ್ತನೆಗಳು, ಅಂದಿನ ವೈಜ್ಞಾನಿಕ ಹಿನ್ನೆಲೆಯನ್ನಿಟ್ಟು ಕಟ್ಟಡಗಳನ್ನು ನಿರ್ಮಿಸಿರುವ ರೀತಿ. ಉದಾಹರಣೆಗೆ ವಿರೂಪಾಕ್ಷ ದೇವಾಲಯ ಹಂಪಿ, ಕಮಲ ಮಹಲ್, ಆನೆಯ ಲಾಯಗಳು, ರಾಣಿಯರ ಸ್ನಾನಗೃಹ, ಕಡಲೆಕಾಳು ಸಾಸಿವೆಕಾಳು ಗಣಪತಿ, ಬಡವಿಲಿಂಗ, ಉಗ್ರ ನರಸಿಂಹ ಹಾಗೂ ವಿಜಯ ವಿಠ್ಠಲ ದೇವಸ್ಥಾನ, ಕಲ್ಲಿನ ರಥ, ಹೀಗೆ ಹೇಳುತ್ತಾ ಹೋದಂತೆ ಸಮ್ ಹಾಗೆ ಹೇಳುತ್ತಿದ್ದಂತೆ ಸಮಯವೇ ಹೋಗೋದು ಗೊತ್ತಾಗುವುದಿಲ್ಲ. ಅದಕ್ಕಾಗಿ ಹೇಳಿರುವುದು, ಕಾಲಿದ್ದರೆ ಹಂಪಿ ನೋಡು, ಕಣ್ಣಿದ್ದರೆ ಕನಕಗಿರಿ ನೋಡು ಎಂದು. ಹಾಗಾಗಿ ಒಂದು ಬಿಡುವಿನ ಸಮಯವನ್ನು, ರಜಾ ದಿನಗಳನ್ನು ನೋಡಿಕೊಂಡು ಹಂಪಿಗೆ ಬಂದು ಎಲ್ಲ ತಾಣಗಳನ್ನು ವೀಕ್ಷಿಸಬಹುದು. ಇಷ್ಟು ಇಂದಿನ ಸಂಚಿಕೆಯಾಗಿತ್ತು. ಮುಂದಿನ ಸಂಚಿಕೆಗಳಲ್ಲಿ ಅನೇಕ ಪುರಾತನ, ವಿಶಿಷ್ಟ, ವಿಸ್ಮಯದ ಕಟ್ಟಡಗಳ ವಿವರಗಳನ್ನು ಹೊತ್ತು ನಿಮ್ಮ ಮುಂದೆ ನಾವು ಬರುತ್ತೇವೆ ಎಂದು ಹೇಳುತ್ತಾ ಇಂದಿನ ಸಂಚಿಕೆಯನ್ನು ಮುಗಿಸುತ್ತಾ ಇದ್ದೀವಿ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್.